Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಝಾಯಿದ್ ಖಾನ್ ಅವ್ರನ್ನ. ಅತಿ ಹೆಚ್ಚು ದರ್ಶನ್ ಅವರ ಬಳಗದಲ್ಲಿ ಅವರು ಗುರುತಿಸ್ಕೊಂಡವರು. ಬನಾರಸ್ ಸಿನಿಮಾ ಮುಗೀತು, ಅದಾದಮೇಲೆ ಏನು ಮಾಡ್ತಾ ಇದ್ದಾರೆ ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ ಅದಕ್ಕೆ ಈಗ ತೆರೆ ಬಿದ್ದಿದೆ ಅಂತ ಹೇಳ್ಬೋದು. ತನ್ನ ಚೊಚ್ಚಲ ಸಿನಿಮಾದ ಬಳಿಕ ಹಲವಾರು ಸ್ಕ್ರಿಪ್ಟನ್ನು ಕೇಳಿದಂತಹ ಝಾಯಿದ್ ಖಾನ್ ಅವರು ಇದೀಗ ತಮ್ಮ ಎರಡನೇ ಸಿನಿಮಾಗೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿರುವಂತಹದ್ದು. ಅಚ್ಚರಿ, ಅವರ ಎರಡನೇ ಸಿನಿಮಾಗೆ ಯಾರು ಆ್ಯಕ್ಷನ್ ಕಟ್ ಹೇಳ್ತಾ ಇದ್ದಾರೆ ಅಂದರೆ ಅನಿಲ್ ಕುಮಾರ್ ಅವರು. ಕೆಂಪೇಗೌಡ ಸಿನಿಮಾಗೆ ಸಂಭಾಷಣೆ ಬರೆಯೋ ಮೂಲಕ ಖ್ಯಾತರಾದಂತಹ ಅನಿಲ್ ಅವರು ಮಾಲಾಶ್ರೀ ನಟನೆಯ ಶಕ್ತಿ, ಸುಮಂತ್ ಮತ್ತು ರಾಧಿಕಾ ಪಂಡಿತ್ ನಟಿಸಿದ್ದಂತಹ ದಿಲ್ವಾಲಾ, ಶರಣ್ ಅಭಿನಯದ ರ್ಯಾಂಬೋ 2, ಇತ್ತೀಚೆಗೆ ತೆರೆ ಕಂಡಂತಹ ಚಿಕ್ಕಣ್ಣ ಅವರು ನಟಿಸಿರುವಂತಹ ಉಪಾಧ್ಯಕ್ಷ ಚಿತ್ರವನ್ನು ನಿರ್ದೇಶಿಸಿದಂತಹ ಅನುಭವ ಅವರಿಗಿದೆ. ಝಾಹಿದ್ ಖಾನ್ ಅವರಿಗಾಗಿಯೇ ಸ್ಕ್ರಿಪ್ಟ್ ಮಾಡಿರುವಂತಹ ಅನಿಲ್ ಅವರು ಮಾಸ್ ಮತ್ತು ಕ್ಲಾಸ್ ವರ್ಗಕ್ಕೆ ಅನುಗುಣವಾಗಿ ಕಥೆಯನ್ನು ಹೆಣೆದಿದ್ದಾರೆ. ಇನ್ನು ಈ ಚಿತ್ರದ ಮೂಲಕ ಸ್ಟೈಲಿಶ್ ಸ್ಟಾರ್ ಆಗಿದ್ದಾರೆ ಝಾಹಿದ್ ಖಾನ್. ಚಿತ್ರದಲ್ಲಿ ಪಾತ್ರ ಪೋಷಣೆಯು ಹಾಗೆ ಇರೋದ್ರಿಂದ ಸ್ಟೈಲಿಶ್ ಸ್ಟಾರ್ ಸೂಕ್ತ ಅಂತ ಚಿತ್ರತಂಡ ಹಾಗೂ ಅವರ ಅಭಿಮಾನಿಗಳ ಬಳಗ ನಿರ್ಧಾರ ಮಾಡಿದೆ. ಸದ್ಯದಲ್ಲೇ ಸಿನಿಮಾದ ಮುಹೂರ್ತ ಕೂಡ ನೆರವೇರ್ತಾ ಇದೆ. ಅದಕ್ಕೂ ಮುನ್ನ ಫೋಟೋಶೂಟ್, ಟೀಸರ್ ಮೂಲಕ ಸದ್ದು ಮಾಡೋ ಆಲೋಚನೆ ಚಿತ್ರತಂಡಕ್ಕಿದೆ. ಅದಕ್ಕಾಗಿ ಈಗಾಗಲೇ ತಯಾರಿ ಕೂಡ ನಡೆದಿದೆ. ಈ ಚಿತ್ರವನ್ನ ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆಯೊಂದು ನಿರ್ಮಿಸ್ತಾ ಇದ್ದು, ಅದರ ಸಂಪೂರ್ಣ ವಿವರ ಹಾಗೂ ಉಳಿದ ತಾಂತ್ರಿಕ ಬಳಗ, ತಾರಾಗಣದ ಕುರಿತು ಮುಹೂರ್ತದ ಹೊತ್ತಿಗೆ ಮಾಹಿತಿ ಹಂಚಿಕೊಳ್ಳಲಿದೆ ನಿರ್ದೇಶಕರಾದಂಥ ಅನಿಲ್ ಕುಮಾರ್ ಅಂಡ್ ಟೀಮ್. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.